ಹಾಯ್, 11ನೇ ದಿನದ ಚಾಲೆಂಜ್ಗೆ ಸ್ವಾಗತ ಸುಸ್ವಾಗತ. 1ನೇ ದಿನದಿಂದ 10ನೇ ದಿನದವರೆಗಿನ ಚಾಲೆಂಜ್ಗಳನ್ನೆಲ್ಲ ಮಾಡಿ ಮುಗಿಸಿದವರಿಗೆ ನನ್ನ ಕಡೆಯಿಂದ ಅಭಿನಂದನೆಗಳು. ಮತ್ತು 11ನೇ ದಿನದ ಚಾಲೆಂಜ್ ಏನು? ತುಂಬಾ ಸಿಂಪಲ್, ಪಾಸಿಟಿವ್ ಅಫರ್ಮೇಷನ್ನ ಬರೆಯುವಂಥದ್ದು. 10 ಪಾಸಿಟಿವ್ ಅಫರ್ಮೇಷನ್ಸ್ ಅಥವಾ ಸಕಾರಾತ್ಮಕ ದೃಢೀಕರಣನ ಬರೆಯುವಂಥದ್ದು. ಯಾರ ಬಗ್ಗೆ? ನಮ್ಮ ಬಗ್ಗೆ. ನಾವು ನಮ್ಮ ಬಗ್ಗೆ ಸಕಾರಾತ್ಮಕವಾಗಿ ದೃಢೀಕರಣ ಮಾಡೋದನ್ನು ಬರಿಬೇಕು. ಹೇಗೆ ಮಾಡೋದು ಅಂತ ಹೇಳಿದ್ರೆ, ಈಗ ನಮ್ಮಲ್ಲಿರುವ ಯಾವುದೋ ಒಂದು ದೌರ್ಬಲ್ಯ, ಅದು ನಮಗೆ ಗೊತ್ತಿರುತ್ತೆ, ನಾವು ಇದ್ರಲ್ಲಿ ವೀಕ್ ಇದ್ದೀವಿ ಅಂತ ಹೇಳಿಬಿಟ್ಟು ಅದನ್ನು ಸ್ಟ್ರಾಂಗ್ ಇದ್ದೀವಿ ಅಂತ ಕನ್ವರ್ಟ್ ಮಾಡೋದು. ಅಂದರೆ ವೀಕ್ ಅಂದರೆ ನೆಗೆಟಿವ್ ಆಯಿತು, ಸ್ಟ್ರಾಂಗ್ ಅಂದರೆ ಪಾಸಿಟಿವ್ ಆಯಿತು. ಸೊ ನೆಗೆಟಿವ್ನ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡೋದೇ ಸಕಾರಾತ್ಮಕ ದೃಢೀಕರಣ. ಫಾರ್ ಎಕ್ಸಾಂಪಲ್, ಉದಾಹರಣೆಗೆ ಈಗ ನನಗನ್ಸುತ್ತೆ ನಾನು ಬೆಳಿಗ್ಗೆ 5 ಗಂಟೆಗೆ ಎದ್ದೇಳಕ್ಕಾಗಲ್ಲ, ಅದನ್ನು ನೆಗೆಟಿವ್ ಅಫರ್ಮೇಷನ್ ಅಂತ ಹೇಳ್ತಾರೆ. ಪಾಸಿಟಿವ್ ಅಫರ್ಮೇಷನ್ ಏನಂದರೆ, ನನಗೆ ನಾನೇ ಹೇಳ್ಕೊಳ್ಳೋದು, ನಾನು ಬೆಳಿಗ್ಗೆ 5 ಗಂಟೆಗೆ ತುಂಬ ಖುಷಿಯಾಗಿ ಆರಾಮವಾಗಿ ಎದ್ದೇಳುತ್ತಿದ್ದೇನೆ ಅಂತ ಹೇಳ್ಬೋದು. ಅಥವಾ ನಾನು ಬೆಳಿಗ್ಗೆ 5 ಗಂಟೆಗೆ ತುಂಬ ಖುಷಿಯಿಂದ ಎದ್ದು ಆರಾಮಾಗಿ ಎದ್ದು ವ್ಯಾಯಾಮವನ್ನು ಮಾಡುತ್ತಿದ್ದೇನೆ ಅಂತ ಹೇಳೋದು. ಸರಿ ನೋಡಿ, ನಕಾರಾತ್ಮಕದಿಂದ ಸಕಾರಾತ್ಮಕವಾಗಿ ಬದಲಾಯಿಸೋದು. ಅಥವಾ ಇನ್ನೊಂದು ಎಕ್ಸಾಂಪಲ್ ಏನು ಕೊಡ್ಬೋದು ಅಂತ ಹೇಳಿದ್ರೆ, ನನ್ನ ಕೈಲಾಗಲ್ಲ, ನಾನು ತುಂಬ ವೀಕ್ ಇದ್ದೀನಿ ಅಂತ ಯಾವುದೋ ಒಂದು ಕೆಲಸದ ಬಗ್ಗೆ ಅಂದ್ಕೊಂಡ್ರೆ, ಇಲ್ಲ, I am strong, I am capable, ನಾನು ಸಮರ್ಥ, ನಾನು ಮಾಡಬಲ್ಲೆ ಅಂತ ಅಂದ್ಕೊಳ್ಳೋದು. ಇಲ್ಲ, ನನಗೆ ಆತ್ಮವಿಶ್ವಾಸದ ಕೊರತೆ ಇದೆ, ನಾನು ನನ್ನ ಪಾಯಿಂಟ್ನ ಬೇರೆಯವ್ರಿಗೆ ಹೇಳೋಕ್ಕಾಗಲ್ಲ ಅಂತ ಮನಸ್ಸಲ್ಲಿದ್ದರೆ, ನೋ, ನನ್ನ ಆತ್ಮವಿಶ್ವಾಸ ಹೆಚ್ಚಾಗಿದೆ, ನಾನು ಅತ್ಯಂತ ಉತ್ತಮ ರೀತಿಯಲ್ಲಿ ಬೇರೆಯವರಿಗೆ ನನ್ನ ಭಾವನೆಗಳನ್ನು ವ್ಯಕ್ತಪಡಿಸ್ತಿದ್ದೀನಿ ಅಂತ ಬರ್ಕೊಳ್ಳೋದು. ಈಗ ನಮಗೆ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿದರೆ, ಏನೋ BPನೋ ಶುಗರೋ ಮತ್ತೊಂದು ಹಾರ್ಟ್ ಪ್ರಾಬ್ಲಮ್ಮು ಇದ್ದರೆ, ನನಗೆ ಆರೋಗ್ಯ ಅತ್ಯುತ್ತಮ ಉನ್ನತ ಮಟ್ಟದಲ್ಲಿದೆ, ನಾನು ಲವಲವಿಕೆಯಿಂದ ಚೈತನ್ಯದಿಂದ ಇದ್ದೇನೆ, ನನ್ನ ಅಂಗಾಂಗಗಳು ಕೂಡ ಅತ್ಯಂತ ಆರೋಗ್ಯವಾಗಿದೆ ಅಂತ ಹೇಳಬೇಕು. ಹೀಗೆ ಇದನ್ನ 10 ಪಾಸಿಟಿವ್ ಅಫರ್ಮೇಷನ್ ಅಥವಾ ಸಕಾರಾತ್ಮಕ ದೃಢೀಕರಣನ ಬರಿಬೇಕಾಗತ್ತೆ. ಅದೇ ಇವತ್ತಿನ ಚಾಲೆಂಜ್. ಏನಪ್ಪ ಇದರ ಲಾಭಗಳು? ತುಂಬ ಇದ್ದಾವೆ. ನಂಬರ್ 1, ನಮ್ಮ ಆತ್ಮವಿಶ್ವಾಸನ ಹೆಚ್ಚು ಮಾಡುತ್ತೆ. ಎಸ್, ಯಾವಾಗ ನಮ್ಮಲ್ಲಿರುವ ದೌರ್ಬಲ್ಯಗಳನ್ನು ನಾವು ಶಕ್ತಿಗಳನ್ನಾಗಿ ಪರಿವರ್ತನೆ ಮಾಡ್ತೀವೋ ಆಟೋಮೆಟಿಕ್ ಆಗಿ ನಮ್ಮ ಆತ್ಮವಿಶ್ವಾಸ ಹೆಚ್ಚಾಗ್ಬಿಡುತ್ತೆ.
ನಮ್ಮ ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗುತ್ತೆ. ಎಸ್, ಸ್ಟ್ರೆಸ್ ಯಾಕೆ ಬರುತ್ತೆ? ಯಾವುದೋ ಒಂದು ವಿಷಯ, ಯಾವುದೋ ಒಂದು ಕೆಲಸ ನಮಗೆ ಗೊತ್ತಿಲ್ಲ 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 ಅಂತ ನಾವು ಅನ್ಕೊತಾ ಇರ್ತೀವಿ. ಅದ್ರ ಬಗ್ಗೆ ಯೋಚನೆ ಮಾಡುವಾಗ ಸ್ಟ್ರೆಸ್ ಬರುತ್ತೆ. ಈಗ ನಾವು ಗೊತ್ತಿದೆ ಅಂತ ಅಂದ್ಕೊಂಡಾಗ ಮತ್ತು ಅದು ಗೊತ್ತಾಗಕ್ಕೆ ಶುರು ಆದಾಗ ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗುತ್ತೆ. ಇದರಿಂದ ಏನಾಗುತ್ತೆ? ನಿಮ್ಮ ಮೂಡ್ ಚೆನ್ನಾಗಾಗತ್ತೆ. ಎಸ್, ಇಡೀ ದಿನ ನಿಮ್ಮ ಮನಸ್ಥಿತಿ ಅತ್ಯುತ್ತಮ ಮಟ್ಟದಲ್ಲಿರುತ್ತೆ ಮತ್ತು ಪಾಸಿಟಿವಿಟಿಯಿಂದ ತುಂಬಿ ತುಳುಕ್ತಾ ಇರುತ್ತೆ. ಮತ್ತೇನಪ್ಪ ಲಾಭ ಇದರಿಂದ ಅಂತ ಹೇಳಿದ್ರೆ, ಇದರಿಂದ ರಿಸಿಲಿಯನ್ಸ್ ಬಿಲ್ಡ್ ಆಗುತ್ತೆ. ಏನು ರಿಸಿಲಿಯನ್ಸ್ ಅಂದರೆ, ನಾವು ಸೋತಾಗ ಮತ್ತೆ ಪುಟಿದೇಳುವಂತಹ ಒಂದು ಶಕ್ತಿ ನಮಗೆ ಬಂದು ಬಿಡುತ್ತೆ. ಯಾಕಂದರೆ ನೆಗೆಟಿವ್ ಅಫರ್ಮೇಷನ್ ಮಾಡ್ತಾ ಇದ್ದಾಗ, ನಮಗೆ ಗೊತ್ತಿಲ್ಲದೆ ನೆಗೆಟಿವ್ ಸೆಲ್ಫ್ ಟಾಕ್ ಮಾಡ್ತಾ ಇದ್ದಾಗ, ನಮಗೆ ಯಾವುದೋ ಒಂದು ಕೆಲಸ ಬರಲ್ಲ ಅಂತ ಹೇಳಿದ್ರೆ ಬರಲ್ಲ ಅಂತ ಹೇಳಿ ನಮ್ಮ ಪ್ರಯತ್ನನೇ ಮಾಡೋದಿಲ್ಲ. ಈಗ ಬರುತ್ತೆ ಅಂತ ಹೇಳ್ಕೊಳ್ಳೋದ್ರಿಂದ ಫೇಲ್ಯೂರ್ ಆದ್ರೂ ಅಥವಾ ವಿಫಲರಾದ್ರೂ ಮತ್ತೆ ಪುಟಿದೆದ್ದು ಗೆಲುವು ಸಾಧಿಸೋ ಸಾಧ್ಯತೆ ಹೆಚ್ಚಾಗತ್ತೆ. ಮತ್ತು ಫೋಕಸ್ಸು, ಪ್ರೊಡಕ್ಟಿವಿಟಿ ಹೆಚ್ಚಾಗತ್ತೆ. ಉತ್ಪಾದನಾ ಶಕ್ತಿ ಮತ್ತು ಏಕಾಗ್ರತೆ ಕೂಡ ಇದರಿಂದನೇ ಜಾಸ್ತಿ ಆಗುತ್ತೆ. ಯಾಕಂದ್ರೆ ನಮ್ಮ ಬಗ್ಗೆ ನಮ್ಗೆ ನಂಬಿಕೆ ಜಾಸ್ತಿ ಆಗ್ತಾ ಇರುತ್ತೆ, ನಮ್ಮ ಬಗ್ಗೆ ಆತ್ಮವಿಶ್ವಾಸ ಜಾಸ್ತಿ ಆಗ್ತಾ ಇರುತ್ತೆ. ಹಾಗಾಗಿ ನಾವು ಮಾಡೋ ಕೆಲಸದಲ್ಲಿ ಹೆಚ್ಚಿನ ಗುಣಮಟ್ಟ ಇರುತ್ತೆ ಮತ್ತು ಹೆಚ್ಚಿನದಾಗಿ ಸ್ಫೂರ್ತಿ ಸಿಗುತ್ತೆ. ನಾವು ಯಾವುದಾದ್ರು ಗುರಿ ಇದ್ದರೆ ಆ ಗುರಿನ ತಲುಪೋದಕ್ಕೆ ಸ್ಫೂರ್ತಿ ಸಿಗುತ್ತೆ. ಅದ್ರ ಪ್ರಕಾರ ನಾವು ಕೆಲಸ ಮಾಡೋಕ್ಕೆ ಶುರು ಮಾಡ್ತೀವಿ. ಕೊನೆಗೆ ಒಂದಿನ ಆ ಗುರಿನ ಬಲು ಬೇಗ ತಲುಪಿಬಿಡ್ತೀವಿ. ಆ ಗುರಿ ಯಾವುದಾದ್ರೂ ಇರ್ಬೋದು, ಆರ್ಥಿಕ ಗುರಿ ಇರ್ಬೋದು, ಹಣಕಾಸಿನ ಗುರಿ ಅಥವಾ ಆರೋಗ್ಯದ ಗುರಿ ಇರಬಹುದು, ಅಥವಾ ವೃತ್ತಿ ಕೆರಿಯರ್ ಗುರಿ ಇರಬಹುದು, ಅಥವಾ ಸಂಬಂಧದ ಗುರಿ ಇರಬಹುದು. ಅದನ್ನು ನಾವೇ ವರ್ಕ್ ಮಾಡ್ತಾ ಇರೋದ್ರಿಂದ ನಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗಿ ಪಾಸಿಟಿವ್ ಆಗಿ ಥಿಂಕ್ ಮಾಡಿಕೊಂಡು ಆ ಪ್ರಯತ್ನಗಳು ಮುಂದುವರಿಸೋದ್ರಿಂದ ಆದಷ್ಟು ಬೇಗ ಗುರಿನ ನಾವು ತಲುಪ್ತೀವಿ, ನಾವು ಅಂದ್ಕೊಂಡಿದ್ದನ್ನು ಸಾಧಿಸ್ತೀವಿ. ಸೊ ಫ್ರೆಂಡ್, ಇದು ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ಈ ಒಂದು ಚಾನೆಲ್ನ ನಿಮ್ಮ ಪ್ರೀತಿ ಪಾತ್ರರಾದವರು ಯಾರಾದರೂ ಮಾಡಬೇಕು ಅಂತ ನಿಮಗನ್ಸಿದ್ರೆ ಇದನ್ನು ಅವ್ರ ಜೊತೆ ಶೇರ್ ಮಾಡಿ ಮತ್ತು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, all the best.